ನಮಸ್ಕಾರ ಎಲ್ಲರಿಗೂ. ಇಲ್ಲಿ ನೋಡಿ, ಯಾರಿಗಾದ್ರೂ ಮಲ್ನಾಡ್ ಗಿಡ್ಡ ಹಸುಗಳು ಮತ್ತು ಹೋರಿಗಳು ಬೇಕಂತಂದ್ರೆ ಇಲ್ಲಿದಾವೆ ನೋಡ್ರಿ. ಅಡ್ರೆಸ್ ಎಲ್ಲಿ ಬರುತ್ತಂದ್ರೆ ದಾವಣಗೆರೆಯಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿರುವ ರಾಮನಗರ ಎಂಬಲ್ಲಿ ಅತ್ಯುತ್ತಮ ಗುಣಮಟ್ಟದ ಆಯ್ದ ಹೋರಿಗಳಿಂದ ಸಂವರ್ಧನೆ ಮಾಡಿದ ಮಲ್ನಾಡ್ ಗಿಡ್ಡ ಹಸುಗಳು ಮತ್ತು ಹೋರಿಗಳು ಮಾರಾಟಕ್ಕಿವೆ ನೋಡ್ರಿ. ಕೊಡುವ ಉದ್ದೇಶ ಏನಪ್ಪ ಅಂತಂದ್ರೆ ಅವರಿಗೆ ಕೆಲಸಗಾರ ಸಮಸ್ಯೆ ಅಂತೆ. ಸೊ ಅದಕ್ಕೋಸ್ಕರ ಅವರು ಮಾರಾಟ ಮಾಡ್ತಿದ್ದಾರೆ. ಸೊ ಯಾರಿಗಾರು ಆಸಕ್ತಿ ಇರೋರು ಕಾಲ್ ಮಾಡಿ ವಿಚಾರಿಸ್ಬೋದು. ಸುಖ ಸುಮ್ಮನೆ ಯಾರು ಕಾಲ್ ಮಾಡೋಕ್ಕೆ ಹೋಗಬೇಡಿ. ಸೊ ಯಾರ್ಯಾರು ಆಸಕ್ತಿ ಇರೋರು, ಹೌದನಪ್ಪ ನಮಗೆ ಬೇಕು ಹಸುಗಳು ಅನ್ನೋರು ಕಾಲ್ ಮಾಡಿ ವಿಚಾರಿಸ್ಬೋದು. ಜಿ ಎನ್ ಹರೀಶ್ ಅಗ್ರೋ ಫಾರ್ಮ್ನ ಮ್ಯಾನೇಜರ್ ಆಗಿರ್ತಕ್ಕಂಥ ಪ್ರಜ್ವಲ್ ಅವರಿಗೆ ಕಾಲ್ ಮಾಡಿ ವಿಚಾರಿಸ್ಬೋದು. ಸೊ ಅವ್ರ ನಂಬರ್ ಏನಾದ್ರು ಬ್ಯುಸಿ ಇದ್ದರೆ, ಸೊ ಅಡಿಷ್ನಲ್ ಆಗಿ ಇನ್ನೆರಡು ನಂಬರ್ ಆಗಿರುತ್ತೆ ನೋಡಿ. ಸೊ ಅವ್ರಿಗೂ ಕಾಲ್ ಮಾಡಿ ವಿಚಾರಿಸಿ ಆ, ಹಸುಗಳನ್ನ ಪರೀಕ್ಷಿಸಿ ಖರೀದಿ ಮಾಡ್ಬೋದು. ಧನ್ಯವಾದ.